ಬ್ರೇಕ್ ಆದ್ಮೇಲೆ ಮತ್ತೆ ಸ್ವಾಗತ. ಎಸ್ ವೀಕ್ಷಕರೇ, ನಿಮ್ಗೆ ಹೇಳ್ತಾ ಇದೆ ನಾನು, ಇದೊಂಥರ ಹಿಸ್ಟ್ರಿ ಅಂತಾನೆ ಹೇಳ್ಬಹುದು. ಸ್ಮಶಾನದಲ್ಲಿ ಅದು ಕೂಡ ರಾತ್ರಿ ಬಂದು ಇಂಟರ್ವ್ಯೂ ಮಾಡ್ತಾ ಇದೀವಿ ಅಂತ ಹೇಳಿದ್ರೆ ಒಬ್ಬೊಬ್ಬ ಅಂತ ಅನ್ಸುತ್ತೆ. ಸೊ ಈಗ ಆಲ್ರೆಡಿ ರಮೇಶ್ ಸರ್ ಏನೇನ್ ಮಾತನಾಡಿದ್ರು ಅಂತ ಕೇಳಿಸ್ಕೊಂಡ್ರಿ. ನನ್ ಜೊತೆ ಇದೀಗ ಭೈರಾದೇವಿ, ಭೈರಾದೇವಿ ನಿಮ್ಗೆ ಗೊತ್ತೇ ಇದೆ, ನಮ್ಮೆಲ್ಲ ಪ್ರೀತಿಯ ರಾಧಿಕಾ ಕುಮಾರಸ್ವಾಮಿ ಮೇಡಮ್ ಇದ್ದಾರೆ. ಅವ್ರನ್ನ ಮಾತನಾಡಿಸ್ತಾ ಹೋಗ್ತೀನಿ. ಇದೇ ಸ್ಮಶಾನದಲ್ಲಿ ಆಲ್ಮೋಸ್ಟ್ ಆಲ್ ಸಿನಿಮಾದ ಶೂಟಿಂಗ್ ಆಗಿರುವಂತದ್ದು. ಒಬ್ಬ ಹೆಣ್ಣು ಮಗಳು ಮಧ್ಯರಾತ್ರಿ ಅಂತ ಅಲ್ಲದೆ ಇಡೀ ಕತ್ತಲಲ್ಲಿ ಯಾವ ರೀತಿ ಆಕ್ಟ್ ಮಾಡಿದ್ದಾರೆ ಅಂತ ನೋಡ್ಬೇಕು ಅಂತ ಹೇಳಿದ್ರೆ ನೀವು ಥಿಯೇಟರ್ಗೆ ಬರ್ಬೇಕು. ಯಾಕಂದ್ರೆ ನಾವು ಇಡೀ ಸಿನಿಮಾನ ಸೀಟ್ ಅಂಚಲ್ಲಿ ಕೂತ್ಕೊಂಡು ನೋಡಿದೀವಿ. ಎಲ್ಲೂ ಒಂದು ಒಂದು ಕಡೆಯೂ ಕೂಡ ಬೋರು ಅನ್ನೋ ಪದಕ್ಕೆ ಜಾಗವೇ ಇಲ್ಲ ಅಂತ ಹೇಳ್ಬೋದು. ಅಷ್ಟು ಅದ್ಭುತವಾಗಿ ಆ, ಈ ಸಿನಿಮಾ ಮೂಡ್ ಬಂದಿದೆ. ಈಗ ಸಿನಿಮಾ ಸಕ್ಸಸ್ ಆಗ್ತಾ ಇದೆ, ಆ ಖುಷಿಯಲ್ಲಿ ಮೇಡಮ್ ಇದ್ದಾರೆ. ನನ್ನ ಹಿಂದೆ ಅಘೋರಿಗಳೆಲ್ಲ ಇದ್ದಾರೆ. ನೋಡುವಾಗ ಒಂಥರ ಭಯಾನಕ ಅಂತ ಅನ್ಸ್ಬಹುದು ನಿಮ್ ನಿಮ್ಗೆ. ಮೇಡಮ್ ನ ಮಾತನಾಡಿಸ್ತಾ ಹೋಗ್ತೀನಿ. ಮ್ಯಾಮ್ ನಮಸ್ತೆ, ಹೇಗಿದ್ದೀರಾ?
ನಮಸ್ತೆ, ಸೂಪರ್ ಆಗಿದ್ದೀನಿ. ನೀವು ಹೇಗಿದ್ದೀರಾ?
ನಾನು ಕೂಡ ಸೂಪರ್ ಆಗಿದ್ದೀನಿ ಮೇಡಮ್. ನಿಮ್ಗೆ ಫಸ್ಟ್ ಆಫ್ ಆಲ್ ಕಂಗ್ರಾಟ್ಸ್ ಹೇಳ್ಬೇಕು. ಯಾಕಂತ ಹೇಳಿದ್ರೆ ಭೈರಾದೇವಿ ಸಿನಿಮಾದಲ್ಲಿ ತುಂಬಾ ಅದ್ಭುತವಾಗಿ ನಟಿಸಿದಿರಾ. ನಿಮ್ಮ ಡ್ಯಾನ್ಸ್ ನೋಡಿ ನಾವೆಲ್ಲರೂ ಕೂಡ ರೋಮಾಂಚನ ಆಗ್ಬಿಟ್ಟಿದೀವಿ. ಅಷ್ಟು ಅದ್ಭುತವಾಗಿ ಡ್ಯಾನ್ಸ್ ಮಾಡಿದೀರಾ ಮ್ಯಾಮ್. ತುಂಬಾ ಖುಷಿ ಆಯ್ತು ನಮ್ಗೆ. ಜನ ಕೂಡ ನಿಮ್ಗೆ ಪ್ರೀತಿ ತೋರಿಸಿದ್ದಾರೆ. ಜನರ ಪ್ರೀತಿಯ ಬಗ್ಗೆ ಈ ಟೈಮಲ್ಲಿ ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಾ?
ನಿಮ್ಮ ಬಾಯಲ್ಲಿ ಈ ರೀತಿ ಮಾತು ಕೇಳಬೇಕು ಅಂತ ನಾನು ಎಷ್ಟು ವರ್ಷದಿಂದ ಕಾಯ್ತಾ ಇದ್ದೆ ಗೊತ್ತಾ? ಸೊ ಆ ನನ್ನ ಕನಸು ಇವತ್ತು ನನಸಾಗಿದೆ.
ನೀವು ಇದನ್ನ ಮೈಂಡಲ್ಲಿ ಅಲ್ಲೆಲ್ಲೋ ವೇದಿಕೆಯಲ್ಲಿ ಹೇಳ್ತೀರಾ, ಸಿನಿಮಾದಿಂದ ದೂರ ಹೇಳ್ತೀನಿ, ದಯವಿಟ್ಟು ಅಂತ ಕೆಲಸ ಅಂತೂ ಮಾಡಕ್ ಹೋಗ್ಬೇಡಿ ಪ್ಲೀಸ್.
ಇಲ್ಲ, ಮಾಡಕ್ಕೆ ಇನ್ನೆಲ್ಲಿ ಅವಕಾಶನೇ ಇಲ್ಲ ಅಲ್ಲ.
ಹೌದು ಹೌದು
ಯಾಕಂದ್ರೆ ಸಿನಿಮಾ ನನ್ನ ಇಷ್ಟಪಟ್ಟಿದ್ದಾರೆ ಎಲ್ಲರೂ.
ಹ್ಮ್
ಯಾರಾದ್ರೂ ಒಬ್ರನ್ನ ತೋರಿಸಿ ಸಿನಿಮಾ ಚೆನ್ನಾಗಿಲ್ಲ ಅಂದ್ರೆ ನಿಮ್ಮ ಪಾತ್ರ ಚೆನ್ನಾಗಿಲ್ಲ ಯಾರು ಹೇಳ್ತಾ ಇಲ್ಲ.
ಹ್ಮ್
ಎಲ್ರಿಗೂ ಸಿನಿಮಾದಲ್ಲಿ ಎಲ್ಲರ ಪಾತ್ರನೂ ಇಷ್ಟ ಆಗಿದೆ.
ಹ್ಮ್
ನನ್ನ ಪಾತ್ರ ಇರ್ಬೋದು, ನನ್ನ ಪಾತ್ರ ನೀವು ನೋಡಿರ್ಬೋದು, ಬೇರೆ ಬೇರೆ ಶೇಡಲ್ಲಿ ಬರುತ್ತೆ.
ಹೌದು ಹೌದು ಮ್ಯಾಮ್.
ನಾನು ಈಗಲೇ ರಿವೀಲ್ ಮಾಡಲ್ಲ, ಯಾಕಂದರೆ ಇನ್ನೂ ಭಾಳಷ್ಟು ಜನ ಸಿನಿಮಾ ನೋಡೋರು ಇದ್ದಾರೆ.
ನೋಡ್ತಾರೆ.
ಸೊ ಅವ್ರಿಗೆ ಅದು ಸರ್ಪ್ರೈಸ್ ಆಗಿ ಇರಲಿ.
ಓಕೆ,
ಇನ್ನು ರಮೇಶ್ ಸರ್ ಅವರು ಅವ್ರದ್ದು ಪಾತ್ರನೂ ತುಂಬ ಡಿಫ್ರೆಂಟಾಗಿ ಮಾಡಿದ್ದಾರೆ. ಬಹಳ ವರ್ಷದ ನಂತರ ನೀವು ಅವ್ರನ್ನ ಆ ರೀತಿ ನೋಡೋದು, ಯಾರು ಅಂದ್ಕೊಳ್ಳಲ್ಲ ಓ ಇವ್ರ ಪಾತ್ರ ಈ ರೀತಿ ಇದೆಯಾ ಅಂತ.
ಹೌದು.
ಇನ್ನು ಅನು ಅಕ್ಕ ಅಂತೂ ಎಮೋಷನ್ ಆಗಿ ಫುಲ್ ಸಿನಿಮಾನ ಅಂದರೆ ಸೆಕೆಂಡ್ ಹಾಫ್ನ ತುಂಬ ಚೆನ್ನಾಗಿ ತಗೊಂಡು ಹೋಗಿದ್ದಾರೆ. ಸೊ ಓವರಾಲ್ ಆಗಿ ಸಿನಿಮಾ ಎಲ್ರಿಗೂ ಇಷ್ಟ ಆಗಿದೆ. ನನಗೇನು ಖುಷಿ ಅಂದರೆ ನಾನು ಆ್ಯಕ್ಟ್ ಮಾಡಿದ ಸಿನಿಮಾ ನನ್ನ ಪಾತ್ರನ ಇಷ್ಟಪಟ್ಟರು. ಅಂದರೆ ಅಲ್ಲಿ ಎಷ್ಟು ಪಾತ್ರಗಳು ಬರುತ್ತೆ ನಂದು, ಆ ಎಲ್ಲ ಶೇಡ್ನೂ ಇಷ್ಟಪಟ್ಟಿದ್ದಾರೆ. ನಾನು ಸಂಸ್ಥೆಯಿಂದ ಒಂದು ಸಿನಿಮಾ ಕೊಟ್ಟಿದ್ದೀನಿ, ಆ ಕಥೆನೂ ಇಷ್ಟಪಟ್ಟರು. ಸೊ ಅದು ನನಗೆ ತುಂಬ ಖುಷಿ ಆಗ್ತಾ ಇದೆ. ಇನ್ನೇನಿದ್ರು ಇನ್ನೇನು ನೆಗೆಟಿವ್ ಆಗಿ ಏನು ಮಾತಾಡೋದೇ ಇಲ್ಲ. ಯಾಕಂದ್ರೆ ನಾನು ತುಂಬ ಜನ ನನಗೆ ಕಾಲ್ ಮಾಡಿ ಬೈತಾ ಇದ್ರು, ಯಾಕೆ ಸಿನಿಮಾ ಬಿಡ್ತೀನಿ ಅಂತ.
ಹೌದು ಮ್ಯಾಮ್. ಈಗ ನಮ್ಗೆ ಬೇಯೋ ಶಕ್ತಿ ಇದ್ರೆ ಬೇಯ್ದು ಬಿಡೋಣ ಅಂದ್ರೆ ಬೇಯಕ್ ಆಗಲ್ವೇ? ಈಗ ನಿಮ್ ನೋಡ್ರೆ ನೋಡ್ತಿರೋಣ ಅನ್ಸದ್ ಬಿಟ್ಟು ಬೇರೆ ಏನ್ ಬಿಟ್ಟು ಬಿಡೋಣ, ನೋಡೋಣ ಅಷ್ಟೇ.
ಅಲ್ಲ, ಇನ್ನು ಆ ಮಾತೇ ಇಲ್ಲ.
ಹೌದು ಮ್ಯಾಮ್.
ಇನ್ನೇನಿದ್ರು ಒಳ್ಳೆ ಸಿನಿಮಾ ಮಾಡಬೇಕು, ನಂದು ಏನು ಕನಸುಗಳಿತ್ತು ಆ ಕನಸನ್ನೆಲ್ಲ ಇನ್ನು ಫ್ಯೂಚರಲ್ಲಿ ನೆರವೇರಿಸ್ಕೋಬೇಕು ಅನ್ನೋದಷ್ಟೇ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee kannada news ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.